ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೊ ನಾಡಿಗೆ ನಲ್ಮೆಯ ನಿರ್ಧಾರ. ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೊ ನಾಡಿಗೆ ನಲ್ಮೆಯ ನಿರ್ಧಾರ. ಮತದಾನ ನಿಜ ಶ್ರಮದಾನ, ತಿಳಿಯೋಣ ನಾಡ ಉಳಿಸೋಣ ನವ ಕನಸನು ಬಿತ್ತೋಣ, ಹಣಬಲದ ಆಮಿಷವನ್ನು ಬಲವಾಗಿಯೇ ತುಳಿಯೋಣ. ಜಾತಿಯಲ್ಲ ವ್ಯಕ್ತಿಯ ನೋಡಿ ಓಟು ಚಲಾಯಿಸು.
ವೋಟ್ ಹಾಕಕ್ ಹೋದಾಗ ಯಾರಿಗೆ ಬೀಳುತ್ತೆ ಓಟು, ಅವ್ರ ಫೋಟೋ ಕೆಳಗಡೆ ಇಲ್ಲಿ ವಿ ವಿ ಪ್ಯಾಟ್ ಅಂತಿದೆ, ಇದ್ರಲ್ಲಿ ನೋಡ್ಬೋದು. This is V V PAT. ಈಗ ಫಾರ್ ಎಕ್ಸಾಂಪಲ್ ನೀವು ಇದರಲ್ಲಿ ನಾಗಲಕ್ಷ್ಮಿಗೆ ಹಾಕಿದ್ರೆ, ನಾಗಲಕ್ಷ್ಮಿಗೆ ಹಾಕಿದಾಗ ನಾಗಲಕ್ಷ್ಮಿಗೆನೆ ಬಿದ್ದಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಮಿಷಿನ್ ಅಲ್ಲಿ ಇಟ್ಟಿರ್ತಾರೆ, ಅದನ್ನೇ ವಿ ವಿ ಪ್ಯಾಟ್ ಅಂತ ಹೇಳ್ತೀವಿ. ಆ ವಿ ವಿ ಪ್ಯಾಟ್ ಉದಾಹರಣೆಗೆ ನೋಡಿ, ನಾನು ಒಂದು ಓಟನ್ನ ಈಗ ಚಲಾವಣೆ ಮಾಡ್ತೀನಿ ನಾಗಲಕ್ಷ್ಮಿಗೆ. ನೋಡಿ ನಾಗಲಕ್ಷ್ಮಿ ಫೋಟೋ ನೋಡಿ. ಇನ್ನೊಂದ್ಸರಿ ನೀವು ವೋಟರ್ಸ್ ಈ ಮಿಷಿನ್ಗೆ ನಂಬದೇ ಇದ್ದಾಗ, ಒಂದ್ ವೇಳೆ ಮಿಷಿನ್ ಮೇಲೆ ಡೌಟ್ ಬಂದಾಗ, ಸಂದೇಹ ಮಾಡಿದಾಗ ನಾವು ಯಾರು ವೋಟ್ ಹಾಕಿದ್ವು ವಿ ವಿ ಪ್ಯಾಟ್ ಮುಖಾಂತರ ಅವ್ರಿಗೆ ಬೀಳುತ್ತೆ. ಈಗ ಫಾರ್ ಎಕ್ಸಾಂಪಲ್ ಆಗ್ಲೇ ನಾಗಲಕ್ಷ್ಮಿಗೆ ಹಾಕ್ತಿದ್ದೀನಿ. ಈಗ ನೋಡಿ ಎರಡನೇದಕ್ಕೆ ಕಲ್ಪನಾಗ ಹಾಕ್ತೀನಿ ನೋಡಿ, ಈಗ ಕಲ್ಪನಾಗೆ ಬೀಳುತ್ತೆ. ಹಾ ಸಾರಿ, ಬ್ಯಾಲೆಟ್ ಕೊಟ್ಟಿಲ್ಲ ನಾನು, ಬ್ಯಾಲೆಟ್ ಕೊಟ್ರೇನೆ ವೋಟ್ ಆಗೋದು. ಬ್ಯಾಲೆಟ್ ಕೊಟ್ಟೆ, ಈಗ ಕಲ್ಪನಾಗ ಹಾಕ್ತಾ ಇದ್ದೀನಿ. ನೋಡಿದ್ರಾ, ಕಲ್ಪನಾಗೆ ಓಟು ಕನ್ಫರ್ಮ್ ಆಗಿಬಿತ್ತು. ಅಲ್ಲಿ ಒಂದು ಸ್ಲಿಪ್ ಬಿದ್ದಿದೆ, ಸ್ಲಿಪ್ ಕಟ್ಟಾಗಿ ಇಲ್ಲಿ ಬಿದ್ದಿರುತ್ತೆ. ಈ ಸ್ಲಿಪ್ ಅನ್ನು ಸಮೇತ ಕೌಂಟ್ ಮಾಡ್ತೀವಿ ಕೌಂಟಿಂಗ್ ಡೇ, ಓಕೆನಾ? ನೋಡಿ ಈಗ ಮೂರನೇದು ನಂದಿತಾಗೆ ಬ್ಯಾಲೆಟ್ ಕೊಡ್ತೀನಿ, ಮತ್ತೆ ನಂದಿತಾಗ ಓಟ್ ಹಾಕ್ತೀನಿ. ಆ ಈ ಬೀಪ್ ಸೌಂಡ್ ಬಂತು ಅಂತಂದ್ರೆ ವೋಟ್ ಆಗಿದೆ ಅಂತ. ಬೀಪ್ ಸೌಂಡ್ ಬರೋವರೆಗೂ ನೀವು ಮತಗಟ್ಟಬೇಕು. ವಿ ವಿ ಪ್ಯಾಟ್ ಸಮೇತ ವಿ ವಿ ಪ್ಯಾಟ್ ಮುಖಾಂತರ ಸಮೇತ ನಮ್ಗೆ ಗೊತ್ತಾಗುತ್ತೆ.
ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ. ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ.
ತಪ್ಪದೆ ಬಂದು ಮತವನ್ನು ಹಾಕಿ ಚುನಾವಣೆಯೆಂದು ಮರೆಯಿರಿ ಶೋಕಿ. ನಾಡ ಕಟ್ಟಲು ಓಟು ಹಾಕಿರಿ ನೀವು ಎಲ್ಲರೂ. ಚುನಾವಣೆ ಬೇಕು, ಮತವನ್ನು ನೀ ಹಾಕು ಎಂದು ಬಿಡದಿರು, ಬಿಟ್ಟು ಹಕ್ಕನು ಮರೆಯದಿರು. ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ. ಬಡತನ ಇರಲಿ ಸಿರಿತನ ಬರಲಿ, ಮತವು ನಿಮ್ಮದು ಎಂದು ಮತವು ನಿಮ್ಮದು. ಹಬ್ಬವು ಬರಲಿ ಹಿಗ್ಗನು ತರಲಿ, ಮತವು ಬಿಡದಿರು ಎಂದು ಮತವು ಬಿಡದಿರು. ಹಕ್ಕು ನಿಮ್ಮದು ಯುಕ್ತಿ ತಮ್ಮದು ಎಂದು ಮರೆಯದಿರಿ. ಹಣವ ನೋಡದೆ ಮತವು ಮಾರದೆ ಓಟು ಹಾಕಿರಿ, ಬಿಡದಿರಿ ನೀವು ಮತವನ್ನು ಹಾಗೆ. ಗೆಳೆಯನ ತಾರೋ ವಿನಯದಿ ಹೀಗೆ, ಮತವ ಪಡೆದ ನೀವೇ ಧನ್ಯರು ಹಾಕಿ ನಗು ನಗುತ್ತ. ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ.
ಇಲ್ಲಿ ಬಾ, ಇಲ್ಲಿ ಯೋಧನಾಗೌಡ ಆಧಾರ್ ಕಾರ್ಡ್ ಕೊಡು. ನಿಮ್ ತಂದೆ ಹೆಸರೇನ? ತಂದೆ ಹೆಸರು ಗೊತ್ತಿಲ್ವಾ? ಹಾ, ಹೇಳು, ಹೆಸರು.
ನಿಮ್ಮ ಮತವು ನಾಳಿನ ಬಾಳಿಗೆ ನೀಡುವ ದಾನವಿದು, ದೊಡ್ಡ ದಾನವೇ ಇದು. ಅನುಪಮವಾದ ಬದುಕಿನ ಮೇಲೆ ನಿಮ್ಮ ಮತವು ಮಾಡಲಿದೆ ದೊಡ್ಡ ಪಾತ್ರವು.
ಒಂದು ಸುಂದರ ಹಕ್ಕಿನ ಭಾಗವು ಈ ಮತವು. ಈ ಮತದಲ್ಲಿದ್ದ ಮೌಲ್ಯಕ್ಕೀಗ ಗುರಿ ಒಂದೇ. ಚುನಾವಣೆಯೆಂದು ಬರುವುದು ನಮಗೆ, ಮತವೇ ಒಂದು ಇರುವುದು ಬಳಿಗೆ. ನೀವು ಬನ್ನಿ, ಎಲ್ಲ ಬನ್ನಿ, ತಪ್ಪದೆ ಬನ್ನಿ, ಎಲ್ಲ ಗೆಳೆಯರ ತನ್ನಿ. ಚುನಾವಣೆ ಬಂತು, ಮತವನು ತಂತು ಎಂದು ಮರೆಯದಿರು, ಮರೆತು ಎಂದು ಕೊರಗದಿರು. ಬನ್ನಿ ಬೇಗ ನೀವು, ಓಟು ಹಾಕಿ ನೀವು, ನಮ್ಮಯ ನಾಡ ಜನರೇ.
ನಾಲ್ಕು ಜನ ನೋಡಿ.
Candidate.
Four forty six members vote ಹಾಕಿದ್ದಾರೆ. ಕ್ಯಾಂಡಿಡೇಟ್ ಒನ್ಗೆ ಸೆವೆನ್, ಆನಂದ್ಗೆ ಒಂದು, ಅವಳಿಗೆ ಅವಳೇ ಹಾಕೊಂಡಿದ್ದಾಳೆ.
ಏ, ಹೇಳು
ಹಾ, ಸರಿ. ಟೂಗೆ ಟ್ವೆಂಟಿ ಟೂ, ಕಾವ್ಯಶ್ರೀಗೆ ಟ್ವೆಂಟಿ ಟೂ,
ಟ್ವೆಂಟಿ ಟೂ ಅಬೋ.
ತ್ರೀಗೆ ಸಿಕ್ಸ್, ಮೇಘನಾಗೆ ಸಿಕ್ಸ್ ವೋಟ್ಸ್ ಬಿದ್ದಿದ್ದಾವೆ. ಶಿವಪ್ರಿಯಾಗೆ ಲೆವೆನ್. ವಿನ್ನರ್ ಯಾರು ನಿಂತ್ಕೊಳ್ಳಿ. ಹಾ, ಸೆಕೆಂಡ್ ವಿನ್ನರ್. ನೆಕ್ಸ್ಟ್ ಕ್ಲಾಸ್ ಇನ್ಯಾವ್ದಿದೆ? ಯಾರು ವಿನ್ ಆಗ್ತಾರೆ ನೋಡ್ಕೊಳ್ಳಿ. ಏಳು ಜನ ನಿಂತಿದ್ದೀರಾ.
ಏಳು ಜನ ಕ್ಯಾಂಡಿಡೇಟ್.
ನಲ್ವತ್ತು ಓಟು ಹಾಕಿರೋದು. ಕ್ಯಾಂಡಿಡೇಟ್ ಒನ್ಗೆ ಫೋರ್, ನೋಡ್ಕೊಳ್ಳಿ, ಫೋರ್ ಯಾರು? ಟೂಗೆ ಟೂ, ತ್ರೀಗೆ ಏಯ್ಟು, ಫೋರ್ಗೆ ಫೋರು, ಫೈವ್ಗೆ ಟೂ, ಸಿಕ್ಸ್ಗೆ ಸಿಕ್ಸ್,
ಅಯ್ಯೋ, ಇದೆಂತ ಕತೆ ಇದು?
ಸೆವೆನ್ಗೆ ಫೋರ್ಟೀನ್.
ಸಾದ್ಯಾ ಬಾನು ಎಂಬ ಹೆಸರಿನಾದವಳು. ನಾನು ಶಾ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ವಾಪಸಂದ್ರ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ ಶಾಲಾ ಸಂಸತ್ತಿನ ಮುಖ್ಯಮಂತ್ರಿಯಾಗಿದ್ದು, ನನಗೆ ವಹಿಸಿಕೊಟ್ಟ ಕೆಲಸ ಕಾರ್ಯಗಳನ್ನು ಪ್ರಾಮಾಣಿಕತೆ, ಶ್ರದ್ಧೆ ಮತ್ತು ನಮ್ರತಾ ಭಾವದಿಂದ ಕರ್ತವ್ಯ ನಿರ್ವಹಿಸುತ್ತೇನೆಂದು ಹಾಗೂ ಈ ವಿದ್ಯಾಲಯದ ನೀತಿ ನಿಯಮಗಳ ಪರಿಪಾಲನೆ ಮತ್ತು ಪ್ರತಿರಕ್ಷಣೆ ಮಾಡುತ್ತೇನೆಂದು ಶಿಕ್ಷಕರು, ಗುರು ಹಿರಿಯರು ಹಾಗೂ ಪಾಲಕ ಪೋಷಕರನ್ನು ಗೌರವದಿಂದ ಕಾಣುತ್ತೇನೆ. ಶಾಲೆ ಮತ್ತು ಮಾತಾಪಿತೃಗಳಿಗೆ ಗೌರವ ತರುತ್ತೇನೆ, ನಡೆದುಕೊಳ್ಳುತ್ತೇನೆ. ಸರಸ್ವತಿ ಮಾತೆಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಧನ್ಯವಾದಗಳು.
ತಾಯತಿಗೆ ಪ್ರಭುವನು ವಾರಿಸು. ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ. ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೊ ನಾಡಿಗೆ ನಲ್ಮೆಯ ನಿರ್ಧಾರ.